ಓಂ ನಮಃ ಗುದ್ಲಿ ಸ್ವಾಮಿ ನಮಃ, ಪರ್ಕಾರ ಸ್ವಾಮಿ ನಮಃ. ಓಂ ನಮಃ ಗುದ್ಲಿ ಸ್ವಾಮಿಗೆ, ಓಂ ನಮಃ ಪರ್ಕಾರ ಸ್ವಾಮಿಗೆ. ಹೊರಗ್ ಬಾ ಗುದ್ಲಿ ಸ್ವಾಮಿಗಳು ಬಂದಾರ, ಹೊರಗ್ ಬಾ. ಓಂ ನಮಃ ಗುದ್ಲಿ ಸ್ವಾಮಿಗಳು ಬಂದಾರ, ಹೊರಗ್ ಬಾ. ಪರ್ಕಾರ ಸ್ವಾಮಿಗಳು ಬಂದಾರ, ಹೊರಗ್ ಬಾ. ಓಂ ನಮಃ ಶಿವ.
有人，
ಓಂ ಭವತಿ ಭಿಕ್ಷಾಂ ದೇಹಿ.
ಎಲೆಕ್ಷನ್ ಸಂಬಂಧ.
ಹಂಗ ಕಾಡ್ದಾಗದಾರ.
ಓಂ ನಮಃ, ಓಂ ನಮಃ, ಓಂ ನಮಃ, ಓಂ ನಮಃ, ಓಂ ನಮಃ, ಓಂ ನಮಃ.
ಇನ್ನ ಹೇಳೋವರ್ಲ ಅವ್ನು ಕೇಳು.
ಹೇಳ್ತೀನಿ ಗಪ್ಪ ಗೌಡ, ಹೇಳ್ತೀನಿ. ನಿಮ್ಮ ಗುರುಗಳು ಏನ
ಹಾ, ತಪಾಸ್ಕೊತಾರ್ರಿ.
ಕರೀರಿ.
ಎಬಸ್ಬ್ಯಾಡ್ರಿ ಅವ್ರನ್ನ, ಎಬಸ್ಬ್ಯಾಡ್ರಿ, ಒಟ್ಟ
ಎಬ್ಬಿಸ್ಬರ್ರಿ, ಎಬ್ಬಿಸ್ಬರ್ರಿ.
ಇಂಪಾರ್ಟೆಂಟ್ ಕೆಲಸ ಅದೇ.
ಎಬಸ್ಬ್ಯಾಡ್ರಿ.
ಕೆಲ್ಸ ಐತ್ರಿ ಅಟ ಗೌಡ್ರು ಬಂದಾರ್ರಿ,
ಶಾಪ ಕೊಡ್ತಾರ ಮತ್ರಿ, ಎಬಸ್ಬ್ಯಾಡ್ರಿ.
ಶಾಪ ಕೊಡ್ತಾರ್ರಿ,
ಕೆಲ್ಸ ಐತಿ ಕೇಳ್ರಿ.
ಒಟ್ಟ ಎಬಸಂಗಿಲ್ರಿ ಅವ್ರು.
ಕೇಳ್ ಕೇಳ್.
ಎಬ್ಬಿಸ್ಬರ್ರಿ.
ಅವ್ರ ತಾನೇ ಎತ್ತಾರ್ರಿ, ತಪ್ಪ ಆದ್ಮೇಲೆ ಹೇಳ್ತಾರ್ರಿ. ಒಟ್ಟ ಎಬಸ್ಬ್ಯಾಡ್ರಿ.
ಕೇಳ್ರಿ ಗೌಡ್ರು.
ಆಯ್ತು ಆಯ್ತು.
ಓಂ ಗುದ್ಲಾಯ ನಮಃ, ಓಂ ಮಾಮ ಹೊರಗ ಬಾ.
ಶಿಷ್ಯರ ಯಾರು ಬಂದಿದ್ದಾರೆ?
ಅದ್ ಯಾರೋ ಗೌಡ್ರ ಹತ್ರ ನಿಮ್ಗೆ ಕೇಳ್ಕೊತ ಬಂದಾರ ಗುರುಗಳೇ.
ಅವ್ರು ಯಾರು ಕೇಳು.
ನೀವ್ ಯಾರು?
ಎಲೆಕ್ಷನ್ ಬಗ್ಗೆ ಕೇಳಾಕ್ ಬಂದೀವಿ, ಅದ್ರ ಸಂಬಂಧ.
ಸ್ವಲ್ಪ ಸ್ವಲ್ಪ ರೀ.
ಏನು ಗೌಡ್ರಿ, ತಳ ಕೂತ್ಕೊಳ್ರಿ.
ಆಯ್ತು ಸ್ವಾಮಿಗಳು.
ಹಾ ಗೌಡ್ರಿ, ಏನಾಗ್ಬೇಕಾಗಿತ್ತು?
ಹೊರಗ ಬಾ.
ನಾನು ಎಲೆಕ್ಷನ್ ನಿಂತಿದ್ದೇನೆ, ಅದರ ಸಂಬಂಧ ನಿಮ್ಮಿಂದ ಸ್ವಾಮಿಗಳು ನೀವೇನ್ರ ಮಾಡಿ ಕೊಡ್ಬೇಕು ನಮ್ಗೆ. ಈ ಸಲ ಆರಿಸಿ ಬರ್ಬೇಕು ನಾವು.
ಓಂ ನಮಃ, ಓಂ ನಮಃ, ಓಂ ನಮಃ, ಓಂ ನಮಃ, ಓಂ ನಮಃ.
有人。
ಹಲೋ ಶಿಷ್ಯ, ಇದನ್ನು ಮಂತ್ರಿಸಿ ಗೌಡ್ರಿಗೆ ಕೊಡು. ಈ ಸಲ ಆರಿಸಿ ಬರ್ತಾರಂತ ಹೇಳು.
ನಮ್ ಸ್ವಾಮಿಗಳು ಫಸ್ಟಿಗೆ ಮಾಡ್ಯಾರ್ರಿ ಇದನ್ನ. ನೀವು ಫಸ್ಟಿಗೆ ನೀವು ಆರಿಸಿ ಬರ್ತೀರಿ.
ಆಯ್ತ್ರಿ ಆಯ್ತ್ರಿ.
ಆರಿಸಿ ಬಂದ್ ಬಳಿಕ ನೀವೇನ್ ಮಾಡ್ತೀರಿ ನಮಗ?
ಏನ್ ಮಾಡೋದು ಮಾಡ್ರಲ್ಲ, ಮುಂದ್ ಮಾಡ್ತೀವಿ.
ಗೌಡ್ರ, ನಾವ್ ಈಗ ಕಂಟ್ಯಾಗ ತಪಸ್ ಮಾಡಾಕತ್ತೀವಿ.
ಓಂ ನಮಃ.
ನೀವ್ ಆರಿಸ್ ಬ್ರಾನ ನಮಗೊಂದು ಮಠ ಕಟ್ಟಿ ಕೊಡ್ರಿ.
ಕಟ್ಟಿ ಕೊಡು, ನಾ ಆರಿಸಿ ಮಾಡ್ರೆ ಕಟ್ಟಿ ಕೊಡ್ತೇನೆ.
ಮೂರು ಮಂದಿ ಅನ್ರು, ಮೂರು ಮಂದಿ ಅನ್ರಿ.
ಓಂ ನಮಃ ಮಾಮ ಕರೆತನ ಹೊರಗ ಬಾ.
ಹ್ಮ್
ಓಂ ನಮಃ ಮಾಮ ಕರೆತನ ಹೊರಗ ಬಾ.
ಓಂ
ಓಂ ನಮಃ.
ಓಂ.
ಒಳಗ್ ಏನ್ ಮಾಡತ್ತೀರಿ?
ಗುದ್ಲಿ ಪೂಜೆ ಮಾಡಾಕ ಮುಹೂರ್ತ ನೋಡಾತೇನ್ರಿ. ಓಂ ನಮಃ, ಓಂ
ಯಾರ ಮನೆಯಲ್ಲಿ ಗುದ್ಲಿ ಪೂಜೆ ಮಾಡ್ತಿದ್ದೀರಾ? ನಮ್ಮಲ್ಲಿ ಯಾರು, ನಮ್ಮ ಊರಲ್ಲಿ ಯಾವ ಮದುವೆ ಇಲ್ಲ.
ಓಂ ನಮಃ. ನಾವು ಸನ್ಯಾಸಿಗಳು ಸೀರಿಕೊಂಡಲ್ಲಿ ನಾವು ಕಾಲೆತ್ತಿ ನಾವು ನಾಯಿಗಳು ಮಾಡ್ರ, ನಾವು ಗುದ್ಲಿ ಪೂಜೆ ಆರಾಧ ದೇವಗಳು.
ಗುದ್ಲಿ ಸ್ವಾಮಿಗಳ, ಗುದ್ಲಿ ಸ್ವಾಮಿ ನಿಮ್ಗೊಂದು ವಿಷಯ ಕೇಳೋದೈತಿ. ಕರಿಮನೆ ಮಾಲೀಕ ನೀನಲ್ಲ ನೀನಲ್ಲ ಎಲ್ಲಾರು ಮಾತಾಡತ್ತಿದ್ದಾರೆ, ಅದೇನು?
ಗೌಡ್ರೆ ಗೌಡ್ರೆ, ನಾವು ತಪಾಸ್ ಮಾಡಿ ಬಂದಿದ್ದು ಗುದ್ಲಿ ಬಗ್ಗೆ. ನಿಮ್ಮ ಗುದ್ಲಿಗೆ ಸಮಸ್ಯೆ ಆಗಿದ್ರೆ ಹೇಳಿ.
ಬ್ಯಾರೆದಾರ ಕುನಿಗಿ ಗುದ್ಲಿ ಹಾಕಾಕ ಮುಹೂರ್ತ ಕೊಡ್ಲೇನ್ರಿ?
ಗುದ್ಲಿ ಸ್ವಾಮಿಗಳೇ, ಕರಿಮನೆ ಕಟ್ಟಿಲ್ಲ ಅಂದ್ರೆ ಗುದ್ಲಿ ಪೂಜೆ ಮಾಡಕ್ ಹೆಂಗ್ ಬಿಡ್ತಾರೆ?
ನಾವು 20 ವರ್ಷ ತಪಾಸ್ ಮಾಡಿ ಬಂದೆವು ಕರಿಮನಿ ಮಾಲಕನ ಹುಡುಕಿ ತರಾಕ. ಈಗ ನರೇಂದ್ರ ಮೋದಿ ಕೇಳಿದರ ನಾನಲ್ಲ ಅಂತ ಹೇಳಿ ರಾಹುಲ್ ಗಾಂಧಿಗೆ ಕೈ ಮಾಡಿ ತೋರಿಸ್ತಾನ.
ಕರಿ ಮಾಲೀಕ ರಾಹುಲ್ ಆದ್ರ ರಾಹುಲ್ ಏನ್ ಎಲ್ಲಾರ್ಗಿ ಕುಣಿ ಬಾಡ್ಗಿ ಕೊಡ್ತಾನ?
ಹೇಳಿದ ನಮ್ಮ ಮಂದಿಗೆ ಅರ್ಥ ಆಗಲ್ಲ ಅಂತ ಉಪೇಂದ್ರ ಗುರುಕಿರಣ ಹಾಡ ಬರೆದು ಪ್ರೇಮ ನಡೆಸಿದವು. 20 ವರ್ಷದಿಂದ ಕರಿಮನಿ ಮಾಲಕನ ಹುಡುಕಿ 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 ನಮ್ ಗುದ್ರಿ ಸಾವದೈತಿ.